ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮ್ ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸ್ವಹ್ಬಿಹಿ ಅಜ್ಮೈನ್, ಅಮ್ಮಾ ಬಾದ್. ಆತ್ಮೀಯ ನನ್ನ ಸ್ನೇಹಿತರೆ, ಇವತ್ತು ನಿಮ್ಮೊಂದಿಗೆ ಮಾಡಬೇಕಾದಂತಹ ಚರ್ಚೆಯ ವಿಷಯ ಮೊದಲಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರಾದರೂ ಪ್ರಥಮ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಹಾಗೂ ನಿಮ್ಮ ಕಮೆಂಟ್ಗಳನ್ನು ತಿಳಿಸಿ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೆ ನಮ್ಮ ಈ ಲಿಂಕನ್ನು ಫಾರ್ವರ್ಡ್ ಮಾಡಿ, ಅವರ ಹತ್ರನೂ ಕೂಡ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಯಾಕಂದರೆ ನಾವು ಮಾಡುವಂಥ ಪ್ರತಿಯೊಂದು ವೀಡಿಯೋಗಳು ಬಂದು ತಲುಪಲಿಕ್ಕೋಸ್ಕರ. ಸ್ನೇಹಿತರೆ, ಬನ್ನಿ ಇವತ್ತಿನ ನಮ್ಮ ಈ ಒಂದು ವಿಷಯಕ್ಕೆ ನಾವು ಹೋಗೋಣ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಪರಿಶುದ್ಧವಾದಂತಹ ರಮಲಾನ್ ತಿಂಗಳು ನಮ್ಮೊಂದಿಗೆ ಆಗಮಿಸ್ತಾ ಇದೆ. ಇವತ್ತು ನಾವು ಈಗ ಶಹಬಾನ್ ತಿಂಗಳಲ್ಲಿ ಆಗಿದ್ದು ಎಲ್ಲರೂ ನಾವು ಈಗ ಇರೋದು. ಇನ್ಶಾ ಅಲ್ಲಾ ಇನ್ನೇನು ಕೆಲವೇ ಬೆರಳೆಣಿಕೆ ದಿನಗಳಷ್ಟೇ ರಮಲಾನ್ ನಮ್ಮೊಂದಿಗೆ ಬರಲಿಕ್ಕೆ ಹೋಗ್ತದೆ. ಪರಿಶುದ್ಧವಾದಂತಹ ರಮಲಾನನ್ನು ಸ್ವಾಗತಿಸಲಿಕ್ಕೆ ನಾವೆಲ್ಲರೂ ಕೂಡ ತಯಾರಾಗಿದ್ದೇವೆ. 2 ತಿಂಗಳು ಮುಂಚೆನೇ ನಾವು ಕೂಡ ಪರಿಶುದ್ಧ ರಮಲಾನನ್ನು ಸ್ವಾಗತಿಸ್ತಾ ಇದ್ವಿ ಅಲ್ವಾ? ರಜಾಬಲ್ಲಿ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಗಲೂ ಕೂಡ ಪ್ರಾರ್ಥನೆ ಮಾಡ್ತಾನೇ ಇದ್ದೀವಿ. ಅಲ್ಲಾಹುಮ್ಮ ಬಾರಿಕ್ ಲನಾ ಫಿ ರಜಬಿ ವ ಶಹಬಾನ್ ವಬಲ್ಲಿಗ್ ಲನಾ ರಮಲಾನ್. ಏನಪ್ಪ ಅಂದರೆ, ಪರಿಶುದ್ಧವಾದಂತಹ ರಜಬು ಮತ್ತು ಶಹಬಾನಿನಲ್ಲಿ ಅಲ್ಲಾಹನೇ ನೀನು ಬರ್ಕತ್ತು ನೀಡು, ರಮಲಾನನ್ನು ನಮಗೆ ತಲುಪಿಸಿಕೊಡು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ವಿ. ಈಗಲೂ ಮಾಡ್ತಾನೆ ಇದ್ದೀವಿ. ಅದು ಪುಣ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ನಮ್ಮೊಂದಿಗೆ ಹೇಳಿಕೊಟ್ಟಂತಹ ಒಂದು ಪ್ರಾರ್ಥನೆ ಆಗಿದೆ. ಆ ಪ್ರಾರ್ಥನೆ ಇನ್ಶಾ ಅಲ್ಲಾ ಆ ಪ್ರಾರ್ಥನೆಯನ್ನು ನಾವೆಲ್ಲರೂ ಮಾಡಬೇಕು. ಅಲ್ಲಾಹನ ಪ್ರವಾಚಕರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮ್ಮೊಂದಿಗೆ ಹೇಳುತ್ತಾರೆ, ರಜಬು ಶಹರುಲ್ಲಾ, ಶಹಬಾನು ಶಹರಿ, ರಮಲಾನ್ ಶಹರಿ ಉಮ್ಮತಿ ಅಂತ. ಅದೇನಪ್ಪ ಅಂದರೆ, ರಜಬು ಶಹರುಲ್ಲಾ ಅಂದರೆ ರಜಬ್ ಅದು ಅಲ್ಲಾಹನ ತಿಂಗಳಾಗಿದೆ. ಅದು ಆ ಪವಿತ್ರವಾದಂಥ ತಿಂಗಳು, ಅದು ಅಲ್ಲಾಹನ ತಿಂಗಳು. ಶಹಬಾನು ಶಹರಿ, ಶಹಬಾನು ಅದು ನನ್ನ ತಿಂಗಳು. ರಮಲಾನು ಶಹರ್ ಉಮ್ಮತಿ, ರಮಲಾನ್ ಅದು ನನ್ನ ಉಮ್ಮತಿಯ ತಿಂಗಳು, ಅಂದರೆ ನಮ್ಮೆಲ್ಲರ ತಿಂಗಳು. ಈ ಪರಿಶುದ್ಧವಾದಂತಹ ರಮಲಾನಿನಲ್ಲಿ ನಾವು ಮಾಡಬೇಕಾದಂಥ ಹಲವಾರು ಕಾರ್ಯಗಳಿದೆ. ಯಾಕಂದರೆ ನಮಗೆಲ್ಲರಿಗೂ ಗೊತ್ತಿದೆ, ನಾವೆಲ್ಲರೂ ಕೂಡ ರಮಲಾನಿನಲ್ಲಿ ವ್ರತವನ್ನು ಉಪವಾಸವನ್ನು ಆಚರಿಸಿಕೊಂಡು ಬರ್ತಿರುವಂತಹ ಒಂದು ಸಮುದಾಯ. ಆದ್ದರಿಂದ ರಮಲಾನಿನಲ್ಲಿ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದನ್ನು ನಮಗೆಲ್ಲರಿಗೂ ಗೊತ್ತಿದೆ. ಆದ್ರೂ ಕೂಡ ನಮ್ಮ ಸಂದೇಶದಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಒಂದಿಷ್ಟು ಮಾತನಾಡೋಣ ಅಂತ ಹೇಳಿ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇನ್ಶಾ ಅಲ್ಲಾಹ್, ರಮಲಾನ್ ತಿಂಗಳು ಅಲ್ಲಾಹನ ಪವಿತ್ರವಾದಂತಹ ಒಂದು ತಿಂಗಳಾಗಿದೆ. ಅಲ್ಲಾಹನ ಬಳಿಯಲ್ಲಿ ಅತಿ ಉನ್ನತವಾದಂತಹ ಸ್ಥಾನವನ್ನು ಗಿಟ್ಟಿಸಿರುವಂತಹ ಒಂದು ತಿಂಗಳು ಕೂಡ ಆಗಿದೆ ರಮಲಾನ್ ತಿಂಗಳು. ಆ ರಮಲಾನ್ ತಿಂಗಳಲ್ಲಿ ಪವಿತ್ರವಾದಂತಹ ಉಪವಾಸಗಳನ್ನು ನೋಡಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ಅಲ್ಲಾಹನು ನಮ್ಮ ಪ್ರಾರ್ಥನೆಗೆ ಉತ್ತರ ನೀಡುತ್ತಾನೆ ಎಂದು ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರು ಹೇಳಿದ್ದಾರೆ. ಪರಿಶುದ್ಧವಾದಂಥ ಕುರ್ಆನಿನಲ್ಲಿ ಅಲ್ಲಾಹು ನಮ್ಮೊಂದಿಗೆ ತಿಳಿಸಿದ್ದು, ರಮಲಾನಿನಲ್ಲಿ ನೀವು ಉಪವಾಸವನ್ನು ಹಿಡಿಯಿರಿ, ಅದಕ್ಕೆ ಪ್ರತಿಫಲವನ್ನು ನಾನು ನೀಡುತ್ತೇನೆ ನಿಮಗೆ. ರಮಲಾನನ್ನು ನಾನು ರಮಲಾನಿನಲ್ಲಿ ಉಪವಾಸವನ್ನು ನಿಮಗೆ ನಾನು ಕಡ್ಡಾಯ ಮಾಡಿದ್ದೇನೆ. ಯಾಕೆ ಗೊತ್ತಾ? ನಿಮ್ಮ ಕಳೆದು ಹೋದಂತಹ ಸಮುದಾಯಕ್ಕೆ <clears throat> ಅವರ ಆ ಒಂದು ಅವರು ಹೋದಂತಹ ಒಳ್ಳೆಯ ದಾರಿಯಲ್ಲಿ, ಸತ್ಕರ್ಮವಾದಂತಹ ದಾರಿಯಲ್ಲಿ ನೀವು ಕೂಡ ಪ್ರವೇಶನ ಮಾಡಲಿ ಅಂತ ಈ ಒಂದು ಮಾಸವನ್ನು ನಿಮಗೆ ನಾನು ಕೊಟ್ಟಿದ್ದೇನೆ ಅಂತ ಅಲ್ಲಾಹನು ಪರಿಶುದ್ಧ ಕುರ್ಆನಿನಲ್ಲಿ ಹೇಳುವಾಗ ರಮಲಾನ್ ತಿಂಗಳನ್ನು ನಾವು ಅತಿ ಹೆಚ್ಚಾಗಿ ಪ್ರೀತಿಸಬೇಕು. ನೋಡಿ, ಈಗ ಹಲವು ಎಲ್ಲ ತಿಂಗಳುಗಳು, ಈ ಇಂಗ್ಲೀಷ್ ತಿಂಗಳಲ್ಲಿ ಬೇರೆ ಕ್ಯಾಲೆಂಡರ್ಗಳಲ್ಲಿ ಜನವರಿಯಿಂದ ಡಿಸೆಂಬರ್ವರೆಗೆ ಇದೆ. ಅದೇ ರೀತಿ ಹಿಂದೂ ಸಮುದಾಯಕ್ಕೆ ಅವರದಾದಂತಹ ಒಂದು ತಿಂಗಳುಗಳಿದೆ. ಅದೇ ರೀತಿ ಮುಸಲ್ಮಾನರಾದ ನಮಗೆ ಅರಬ್ಬಿ ತಿಂಗಳಿದೆ. ಅದು ನಮಗೆ ಮೊಹರ್ರಮಿಂದ ಹಿಡಿದು, ಅದು ಮೊಹರ್ರಮಿಂದ ಹಿಡಿದು ದುಲ್ಹಿಜ್ಜು ತನಕ ನಮಗೂ ಕೂಡ ಪವಿತ್ರವಾದಂತಹ ತಿಂಗಳುಗಳಿದೆ. ಅದೇ ರೀತಿ ಒಂದೊಂದು ಸಮುದಾಯಕ್ಕೂ ಕೂಡ ಅವರದ್ದೇ ಆದಂತಹ ತಿಂಗಳಿಗೆ ಮಹತ್ವಗಳಿದೆ. ಅದೇ ರೀತಿ ಪರಿಶುದ್ಧವಾದ ರಮಲಾನ್ ತಿಂಗಳಲ್ಲಿ ನಮಗೂ ಕೂಡ ಮಹತ್ವ ಇದೆ. ಆ ತಿಂಗಳನ್ನು ಗೌರವಿಸುವುದು, ಆ ತಿಂಗಳಿಗೆ ಅದರದೇ ಆದಂತಹ ಮಹತ್ವವನ್ನು ಕಲ್ಪಿಸುವುದು ಅದು ಬಹಳಷ್ಟು ಮುಖ್ಯವಾಗಿದೆ. ಕೇವಲ ಬೆಳಗಿನ ಜಾವ ಎದ್ದು ಉಪವಾಸ ಹಿಡಿದು ಅಜಾನಾಗುವ ತನಕ, ಮಗರಿಬ್ ಬಾಂಗಾಗುವ ತನಕ ಖಾಲಿ ಹೊಟ್ಟೆಯಲ್ಲಿದ್ದು ಅದಲ್ಲ ಉಪವಾಸ. ಉಪವಾಸ ಅಂದರೆ ಅಲ್ಲಾಹನಿಗೆ ಬೇಕಾಗಿ ತೃಪ್ತಿಯಿಂದ ಹಿಡಿಯುವಂತಹ, ಅಲ್ಲಾಹನು ತೃಪ್ತಿ ಪಡುವಂತಹ, ಸಂತೋಷ ಪಡುವಂತಹ ಉಪವಾಸವಾಗಿರಬೇಕು ನಮ್ಮೆಲ್ಲರದು. ಅಲ್ಲಾಹನು ತುಂಬ ಸಂತೋಷ ಪಡುವಂತಹ ಒಂದು ಸಮಯವಿದೆ. ಅದು ಯಾವುದು ಗೊತ್ತುಂಟ? ಅಲ್ಲಾಹನ ಉಮ್ಮತ್ತಿಗಳು, ಅಲ್ಲಾಹನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉಮ್ಮತ್ತಿಗಳು ರಮಲಾನ್ ಉಪವಾಸವನ್ನು ಒಳ್ಳೆ ನಿಯತ್ತಿನಲ್ಲಿ ಹಿಡಿದು ಅದನ್ನು ಉಪವಾಸ ತೊರೆಯುವಂಥ ಸಂದರ್ಭದ ತನಕ ಅಲ್ಲಾಹನು ನಾವು ಕೇಳಿದಂತಹ ಎಲ್ಲ ಪ್ರಾರ್ಥನೆಗೆ ಉತ್ತರ ನೀಡುತ್ತಾನೆ.
ಆದ್ದರಿಂದ ಆ ತಿಂಗಳನ್ನು, ಆ ದಿನವನ್ನು ನಾವು ಹೆಚ್ಚೆಚ್ಚು ಗೌರವಿಸಬೇಕು. ಆ ತಿಂಗಳಲ್ಲಿ ಒಂದು ಕಾರ್ಯವನ್ನು ಮಾಡಿದರೆ ಅದಕ್ಕೂ 70ರಷ್ಟು ಪ್ರತಿಫಲವನ್ನು ಅಲ್ಲಾಹನು ನೀಡಲು ಸಿದ್ಧನಿದ್ದಾನೆ. ಅಲ್ಲಾಹನು ಹೇಳಿದಂಥ ವಿಷಯ. ಆದ್ದರಿಂದ ರಮಲಾನ್ ತಿಂಗಳನ್ನು ಗೌರವಿಸಿ, ಅದನ್ನು ಪ್ರೀತಿಸಿ ಅದರ ಮಹತ್ವ ಕಲ್ಪಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆ ರಮಲಾನ್ ತಿಂಗಳಲ್ಲಿ ಉಪವಾಸ ಹಿಡಿಯಲು ಅಲ್ಲಾಹನು ನಮಗೆಲ್ಲರಿಗೂ ಕೂಡ ತೌಫೀಕ್ ನೀಡಲಿ. ಮಾತ್ರವಲ್ಲ, ರಮಲಾನಿನಲ್ಲಿ ಅದರದೇ ಆದಂತಹ ಮಹತ್ವವನ್ನು ಕಂಡರಿತು ಅದರೇ ರೀತಿಯಲ್ಲಿ ಇನ್ಶಾಲ್ಲ ಜೀವನ ಮಾಡಲಿಕ್ಕೆ ಅಲ್ಲಾಹನು ನಮಗೆಲ್ಲರಿಗೂ ತೌಫೀಕ್ ನೀಡಲಿ. ಪ್ರೀತಿಯ ಸ್ನೇಹಿತರೆ, ರಮಲಾನ್ ಪವಿತ್ರವಾದಂತಹ ಪರಿಶುದ್ಧವಾದಂತಹ ಈ ತಿಂಗಳು ಅದೆಷ್ಟೋ ಮುಸ್ಲಿಮ್ಗಳು, ಅದೆಷ್ಟೋ ಮುಅ್ಮಿನ್ಗಳು, ಸತ್ಯವಿಶ್ವಾಸಿಗಳು, ಅಲ್ಲಾಹನನ್ನು ಭಯಪಟ್ಟು ಜೀವನ ಮಾಡುವಂತಹ ಹಲವಾರು ಸತ್ಯವಿಶ್ವಾಸಿಗಳು ಆಗ್ರಹಿಸುವಂತಹ ಆಗ್ರಹವೇನಪ್ಪ ಅಂದರೆ, ಅಲ್ಲಾಹನೇ ನನ್ನ ರೂಹು, ನಾನು ಅಲ್ವಾ ಎಲ್ಲರೂ ಕೂಡ ಮನುಷ್ಯನಾದ ಎಲ್ಲರೂ ಕೂಡ ಮರಣ ಹೊಂದುವುದು ಅದು ಖಂಡಿತವಾಗಿದೆ. ಎಲ್ಲ ಮನುಷ್ಯನು ಅದಲ್ವಾ, ಅಲ್ಲಾಹನು ಹೇಳಿದದೇ ಅಲ್ವಾ, ಎಲ್ಲ ಶರೀರವೂ ಕೂಡ ಮರಣದ ರುಚಿಯನ್ನು ನೋಡುತ್ತೆ. ಅದು ಮಕ್ಕಳಾಗಲಿ, ದೊಡ್ಡವರಾಗಲಿ, ವಯಸ್ಸಾದವರಾಗಲಿ, ವಯಸ್ಸಿಲ್ಲದವರಾಗಲಿ, ಎಲ್ಲರೂ ಕೂಡ ಮರಣದ ರುಚಿಯನ್ನು ನೋಡುತ್ತಾರೆ ಅಂತ ಅಲ್ಲಾಹನು ಪರಿಶುದ್ಧ ಕುರ್ಆನಿನಲ್ಲಿ ಹೇಳಿದ ಹಾಗೆ ಅಲ್ವಾ. ಅದೇ ರೀತಿಯಲ್ಲಿ ನಾವು ಕೂಡ ಎಲ್ಲರೂ ಮರಣ ಹೊಂದಲಿದ್ದೇವೆ. ಮುಅ್ಮಿನ್ಗಳು ಅಲ್ಲಾಹನ ಭಯಪಟ್ಟು ಜೀವನ ಮಾಡುವ ಸತ್ಯ ವಿಶ್ವಾಸಿಗಳು ಬಯಸುವಂತಹ ಮರಣಗಳು ಅದು ಒಳ್ಳೆಯ ರೀತಿಯಲ್ಲಿ ಆಗಿರುವಂಥ ಮರಣವಾಗಿದೆ. ಎಲ್ಲರೂ ಬಯಸುವುದು ಇನ್ಶಾ ಅಲ್ಲಾ ನಾನು ಕೂಡ ರಮಲಾನಿನಲ್ಲಿ ಉಪವಾಸ ಹಿಡಿದೆ ಮರಣ ಹೊಂದಬೇಕು ಅನ್ನುವಂತಹ ಒಂದು ಯೋಚನೆ ಆಗಿದೆ. ಆ ರೀತಿಯಲ್ಲಾಗಿದೆ. ಅದು ಅಲ್ಲಾಹನನ್ನು ಭಯಪಟ್ಟು ಜೀವಿಸಿದಂತಹ, ಅಲ್ಲಾಹನಿಗೆ ಬೇಕಾಗಿ ಬಾಳಿದಂತಹ, ಬದುಕಿದಂಥವರಿಗೆ ಮಾತ್ರ ಆ ರೀತಿಯ ಒಂದು ಸೌಕರ್ಯ ಸಂದರ್ಭಗಳು ಸಿಗಲಿಕ್ಕೆ ಸಾಧ್ಯವಿರುವುದು. ಆದ್ದರಿಂದ ಪರಿಶುದ್ಧವಂತ ರಮಲಾನನ್ನು ಹೆಚ್ಚೆಚ್ಚು ಪ್ರೀತಿಸಿ, ಗೌರವಿಸಿ, ಅದರದೇ ಆದ ಮಹತ್ವವನ್ನು ಅದಕ್ಕೆ ನೀಡಿ ಇನ್ಶಾ ಅಲ್ಲಾ ನಾವು ಆ ದಿನದಂದು ಉಪವಾಸ ಹಿಡಿದು ನಮ್ಮ ಕೈಯಲ್ಲಾದಂಥ ಆದಷ್ಟು ಜಿಕ್ರಗಳನ್ನು ಹೇಳಿ, ಆದಷ್ಟು ಸುನ್ನತ ನಮಾಜ್ಗಳನ್ನು ಅಧಿಕರಿಸಿ, ಆದಷ್ಟು ನಮ್ಮ ಮನೆಯಲ್ಲಿ ಬರುವಂತಹ ಯಾರೇ ಬಡವರಾಗಲಿ, ಯಾರೇ ಭಿಕ್ಷುಕರು ಬಂದರೂ ಕೂಡ, ಯಾರೇ ಬಂದರೂ ಕೂಡ ಅವರಿಗೆ ದಾನವನ್ನು ಮಾಡುವುದು ಈ ತಿಂಗಳಿಗೆ ಮಹತ್ವ ಕಲ್ಪಿಸುವಂತಹ ಒಂದು ತಿಂಗಳಾಗಿದೆ. ಆದ್ದರಿಂದ ಇನ್ಶಾ ಅಲ್ಲಾ ಈ ತಿಂಗಳನ್ನು ಯಾರು ಕೂಡ ಮಿಸ್ ಮಾಡಬೇಡಿ. ಬರುವಂತಹ ರಮಲಾನ್ ತಿಂಗಳಲ್ಲಿ ಎಲ್ಲರೂ ಕೂಡ ಅದರದ್ದೇ ಆದಂತಹ ಮಹತ್ವವನ್ನು ಎತ್ತಿ ಹಿಡಿದು ಇನ್ಶಾ ಅಲ್ಲಾ ರಮಲಾನನ್ನು ಪ್ರೀತಿಸಲು ಅಲ್ಲಾಹನು ನಮಗೆಲ್ಲರಿಗೂ ತೌಫೀಕ್ ನೀಡಲಿ. ಪ್ರೀತಿಯ ಸ್ನೇಹಿತರೆ, ಅಲ್ಲಾಹನ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರು ನಮ್ಮೊಂದಿಗೆ ಒಂದು ಮಾತನ್ನು ನೆನಪಿಸುತ್ತಾರೆ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರು ಹೇಳುತ್ತಾರೆ, ಯಾರಾದರೂ ಕೂಡ ಒಬ್ಬರು ಉಪವಾಸವನ್ನು ಹಿಡಿದು ಬೆಳಗಿನ ಜಾವ ಎದ್ದು ಉಪವಾಸ ಹಿಡಿದು ಐದು ವಕ್ತ ನಮಾಜ್ ಮಾಡಿ, ಎಲ್ಲ ಸುನ್ನತ್ ನಮಾಜ್ಗಳನ್ನು ಮಾಡಿ, ಅದೇ ರೀತಿಯಲ್ಲಿ ಉಪವಾಸ ತೊರೆಯುವಂಥ ಸಂದರ್ಭದಲ್ಲಿ ಅದೇ ಕಟ್ಟುನಿಟ್ಟಲ್ಲಿ ಇದ್ದು ಉಪವಾಸ ತೊರೆಯುವ ಸಂದರ್ಭದಲ್ಲಿ ಯಾರಾದರೆ ಅಲ್ಲಾಹನೊಂದಿಗೆ ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ಆತನ ಪ್ರಾರ್ಥನೆಗೆ ಉತ್ತರವಿದೆ ಅಂತ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ. ಆದ್ದರಿಂದ ಇನ್ಶಾ ಅಲ್ಲಾ ಈ ರಮಲಾನನ್ನು ಗೌರವಿಸೋಣ. ಇನ್ಶಾ ಅಲ್ಲಾ ಇನ್ನು ಬರುವಂತಹ ರಮಲಾನನ್ನು ಪ್ರೀತಿಸಿ ಅದಕ್ಕೆ ಬೇಕಾದಂಥ ಜೀವನವನ್ನು ಜೀವಿಸಲು ನಾವೆಲ್ಲರೂ ತಯಾರು ನಡೆಸೋಣ ಅಂತ ಹೇಳುತ್ತಾ ಇನ್ಶಾ ಅಲ್ಲಾ ನನ್ನ ಮಾತಿಗೆ ನಾನು ಕೊನೆಗೊಳಿಸ್ತಾ ಇದ್ದೇನೆ. ಯಾರಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅದೇ ರೀತಿ ಒಂದು ಕಮೆಂಟ್ಸ್ಗಳನ್ನು ಕೂಡ ಹಾಕಿ. ಇನ್ಶಾ ಅಲ್ಲಾ ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದೇನಪ್ಪ ಅಂದರೆ, ಇನ್ಶಾ ಅಲ್ಲಾ ಎಲ್ಲರಿಗೂ ಗೊತ್ತಿರುವ ಹಾಗೆ ಇಸ್ಲಾಮಿನ ಬಹುತೇಕ ಆಸ್ತಿಯಾದಂತಹ ಮುಸ್ಲಿಂ ಸಮುದಾಯದ ಒಂದು ಆಸ್ತಿ ಅಂತಲೇ ಹೇಳ್ಬೋದು ಸಮಸ್ತ ಕೇರಳ ಜಮಿಯತುಲ್ ಉಲಮಾ. ಇದರ 100ನೇ ವಾರ್ಷಿಕ ಶತಮಾನೋತ್ಸವ ಕಾರ್ಯಕ್ರಮ ಇನ್ಶಾ ಅಲ್ಲಾ ಫೆಬ್ರವರಿಯಲ್ಲಿ ಕಾಸರಗೋಡು ಕುನಿಯದಲ್ಲಿ ಇನ್ಶಾ ಅಲ್ಲಾ ನಡೆಯಲಿದೆ. ಅದರ ಆ ಒಂದು ಸಮ್ಮೇಳನ ಪ್ರಯುಕ್ತವಾಗಿ ಹಲವಾರು ಕಡೆ ಪ್ರಚಾರಾರ್ಥಗಳು ಕೂಡ ನಡೆಯಿತು. ಅದೇ ರೀತಿ ಎಕ್ಸ್ಪೋಗಳು ಕೂಡ ನಡೀತಾ ಇದೆ. ಎಕ್ಸ್ಪೋಗಳು ನೋಡಲಿಕ್ಕೆ ಮಹಿಳೆಯರಿಗೂ ಅವಕಾಶವಿತ್ತು, ಅದೇ ರೀತಿ ಪುರುಷರಿಗೂ ಕೂಡ ಅವಕಾಶವಿದೆ. ಆದರೆ ಆ ಒಂದು ಪ್ರಚಾರಾರ್ಥವಾಗಿ ಹಲವಾರು ಕ್ಲಾಸ್ಗಳು ಕೂಡ ನಡೀತಾ ಇದೆ, ಕ್ಯಾಂಪ್ಗಳು ಕೂಡ ನಡೀತಾ ಇದೆ. ಇನ್ಶಾ ಅಲ್ಲಾ ಈ ಸಮಸ್ತ ಸಮ್ಮೇಳನಕ್ಕೆ ನಾವೆಲ್ಲರೂ ಭಾಗಿಯಾಗಿ ಸಮ್ಮೇಳನವನ್ನು ವಿಜಯಗೊಳಿಸೋಣ. ಅಲ್ಲಾಹನು ಮಹಾನರಾದಂತಹ ಎಲ್ಲ ಪಂಡಿತರ, ಸಮಸ್ತಕ್ಕೆ ನೇತೃತ್ವ ನೀಡಿದಂತಹ ಅಗಲಿದ ಎಲ್ಲ ನೇತಾರರ, ಅಹ್ಲಿ ಸುನ್ನತ್ ವಲ್ ಜಮಾತಿಗೆ ನೇತೃತ್ವ ನೀಡಿದಂಥ ಎಲ್ಲ ಪಂಡಿತರೊಂದಿಗೆ ಅಲ್ಲಾಹನು ನಮ್ಮೆಲ್ಲರನ್ನ ಸ್ವರ್ಗದಲ್ಲಿ ಒಂದುಗೂಡಿಸಲಿ ಅಂತ ಹೇಳುತ್ತಾ ಇನ್ಶಾ ಅಲ್ಲಾ ಮುಂದಿನ ವಿಡಿಯೋದಲ್ಲಿ ಕಾಣೋಣ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹ್.